ಸ್ನೇಹಿತರೆ, ಸಾಧು ಸನ್ಯಾಸಿಗಳು ಯಾವೆಲ್ಲ ಹವ್ಯಾಸ ಹೊಂದಿರುತ್ತಾರೆ ಎನ್ನುವ ಕುತೂಹಲ ನಿಮಗಿದೆಯೇ? ಹೊಸ ಹವ್ಯಾಸಗಳನ್ನು ರೂಢಿಸಿಕೊಳ್ಳುವ ಯೋಚನೆಯನ್ನು ನೀವು ಹೊಂದಿದ್ದೀರಾ? ಯಾವ ಯಾವ ಹವ್ಯಾಸಗಳನ್ನು ನೀವು ಪ್ರತಿದಿನವೂ ರೂಢಿಸಿಕೊಳ್ಳುವುದರಿಂದ ನಿಮ್ಮ ಮನಸ್ಸು ಮತ್ತು ದೈಹಿಕ ಆರೋಗ್ಯ ಸರಿಪಡಿಸಿಕೊಳ್ಳಬಹುದು? ಈ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋ ಅಲ್ಲಿ ನಿಮಗೆ ಉತ್ತರ ಸಿಗಲಿದೆ. ದಯವಿಟ್ಟು ಸಂಪೂರ್ಣ ವಿಡಿಯೋ ನೋಡಿ. ಗೆಳೆಯರೇ, Serving Point ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಶಿಕ್ಷಣ, ವೈಯಕ್ತಿಕ ಹಣಕಾಸು ಮತ್ತು ಇಂತಹ ಸ್ಫೂರ್ತಿದಾಯಕ ಮಾಹಿತಿಗೆ Serving Point ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಗೆಲ್ಲ ತಿಳಿದಿದೆ, ಉತ್ತಮ ಹವ್ಯಾಸಗಳು ಉತ್ತಮ ವ್ಯಕ್ತಿತ್ವಕ್ಕೆ ಕಾರಣವಾಗಿರುತ್ತದೆ. ಸ್ನೇಹಿತರೆ, ನೀವು ಯಾವುದೇ ಶ್ರೇಷ್ಠ ವ್ಯಕ್ತಿಗಳ ಹೆಸರನ್ನು ತೆಗೆದುಕೊಳ್ಳಿ, ಉತ್ತಮವಾದ ಹವ್ಯಾಸಗಳಿಂದ ಮತ್ತು ಮಹತ್ತರ ಕೆಲಸಗಳಿಂದ ಅವರು ಶ್ರೇಷ್ಠತೆಯನ್ನು ಹೊಂದಿರುತ್ತಾರೆ. ಬನ್ನಿ, ಸನ್ಯಾಸಿಗಳ 5 ಹವ್ಯಾಸಗಳ ಬಗ್ಗೆ ಇಂದಿನ ವಿಡಿಯೋ ಅಲ್ಲಿ ತಿಳಿದುಕೊಳ್ಳೋಣ. ಹವ್ಯಾಸ 1, ಮೆಡಿಟೇಷನ್ ಅಥವಾ ಧ್ಯಾನ. ಗೆಳೆಯರೇ, ಸನ್ಯಾಸಿಗಳು ತಮ್ಮ ದಿನದ ಮಹತ್ತರವಾದ ಸಮಯವನ್ನು ಧ್ಯಾನ ಮಾಡುವುದರಲ್ಲಿ ವಿನಿಯೋಗ ಮಾಡುತ್ತಾರೆ. ಈ ಹವ್ಯಾಸ ಮನಸ್ಸಿಗೆ ಸ್ಪಷ್ಟತೆ, ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡುವ ಜೊತೆಗೆ ಅವರ ಏಕಾಗ್ರತೆಯನ್ನು ಹೆಚ್ಚಿಸುವಲ್ಲಿ ಸಹ ಸಹಾಯ ಮಾಡುತ್ತದೆ. ಶಾಂತವಾಗಿ ಕುಳಿತು ಮನಸ್ಸಿನಲ್ಲಿ ಬರುವ ವಿಚಾರಗಳತ್ತ ಗಮನಹರಿಸುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ಸಮಾಧಾನ ದೊರೆಯುತ್ತದೆ. ಗೆಳೆಯರೇ, ಧ್ಯಾನ ಅಭ್ಯಾಸ ಮಾಡಲು ನೀವು ಮಠಗಳಿಗೆ ಹೋಗಬೇಕು ಎಂದೇನೂ ಇಲ್ಲ. ನೀವು ಇರುವಲ್ಲಿ ಒಂದು ಶಾಂತವಾದ ಸ್ಥಳವನ್ನು ಹುಡುಕಿಕೊಳ್ಳಿ, ಆರಾಮವಾಗಿ ಕುಳಿತುಕೊಳ್ಳಿ ಮತ್ತು ಪ್ರತಿದಿನ ನಿಮ್ಮ ಮೊಬೈಲ್ ಅಲ್ಲಿ ಟೈಮ್ ಸೆಟ್ ಮಾಡಿಕೊಂಡು ಕೇವಲ 5 ನಿಮಿಷ ಧ್ಯಾನ ಮಾಡುವುದರಿಂದ ಪ್ರಾರಂಭಿಸಿ. ಧ್ಯಾನಿಸುವ ಸಮಯ ನಿಮ್ಮ ಉಸಿರಿನ ಮೇಲೆ ಮನಸ್ಸನ್ನು ಏಕಾಗ್ರಗೊಳಿಸಿ. ಹೀಗೆ ಪ್ರತಿದಿನ ಮಾಡುವುದರಿಂದ ಕೆಲವು ದಿನಗಳಲ್ಲಿಯೇ ಧ್ಯಾನದ ಆಳವಾದ ಪ್ರಭಾವವನ್ನು ನೀವು ನಿಮ್ಮಲ್ಲಿ ಗಮನಿಸಬಹುದು. ಇದು ನಿಮ್ಮ ಮನಸ್ಸಿನ ಸ್ಪಷ್ಟತೆಗೆ ಮತ್ತು ಮಾನಸಿಕ ಆರೋಗ್ಯಕ್ಕೆ ತುಂಬಾ ಸಹಕಾರಿಯಾಗಲಿದೆ. ಹವ್ಯಾಸ 2, ಮೈಂಡ್ಫುಲ್ ಈಟಿಂಗ್ ಅಥವಾ ಗಮನವಿಟ್ಟು ತಿನ್ನುವುದು. ಎಂದರೆ ಬೀಯಿಂಗ್ ಫುಲ್ಲಿ ಪ್ರೆಸೆಂಟ್ ವೈಲ್ ಈಟಿಂಗ್ ಎಂದರ್ಥ. ತಿನ್ನುವ ಸಮಯ ಸನ್ಯಾಸಿಗಳ ಧ್ಯಾನ ಕೇವಲ ಊಟದ ಮೇಲೆ ಮಾತ್ರ ಇರುತ್ತದೆ. ಪ್ರತಿ ತುತ್ತನ್ನು ಸಹ ಸವಿಯುತ್ತಾ ಊಟ ಮಾಡುತ್ತಾರೆ. ತಿನ್ನುವ ಆಹಾರದ ಬಣ್ಣ, ರುಚಿ ಮತ್ತು ವಾಸನೆಯ ಮೇಲೆಯೂ ಕೂಡ ಅವರ ಗಮನ ಇರುತ್ತದೆ. ಊಟ ಅಥವಾ ತಿಂಡಿಯನ್ನು ಯಾವಾಗಲೂ ನಿಧಾನವಾಗಿ ಮತ್ತು ಕೃತಜ್ಞತಾ ಭಾವನೆಯಿಂದ ತಿನ್ನುವುದು ಅವರ ಹವ್ಯಾಸವಾಗಿದೆ. ಇದಲ್ಲದೆ ಆಹಾರವನ್ನು ನೀಡಿದವರಿಗೆ ಮತ್ತು ಅದನ್ನು ತಯಾರಿಸಿದವರನ್ನು ನೆನಪಿಸಿಕೊಂಡು ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತಾರೆ. ಗೆಳೆಯರೇ, ನೀವು ಊಟದ ಸಮಯದಲ್ಲಿ ಯಾವುದೇ ಗೊಂದಲವನ್ನು ಇಟ್ಟುಕೊಳ್ಳಬೇಡಿ. ಮೊಬೈಲ್ ನೋಡುತ್ತಾ ತಿನ್ನುವುದು, ಟಿವಿ ನೋಡುತ್ತಾ ಊಟ ಮಾಡುವುದು ಮಾಡಬೇಡಿ. ನಿಮ್ಮ ಲಕ್ಷ್ಯ ಕೇವಲ ಊಟದ ಮೇಲೆ ಅಷ್ಟೇ ಇರಲಿ. ಒಂದೇ ಬಾರಿಗೆ ಜಾಸ್ತಿ ಬಾಯಲ್ಲಿ ಹಾಕಿಕೊಂಡು ಅಗೆಯುವ ಬದಲು ಚಿಕ್ಕ ಚಿಕ್ಕ ತುತ್ತುಗಳನ್ನು ತೆಗೆದುಕೊಳ್ಳಿ. ಬಾಯಲ್ಲಿ ಇರುವ ಆಹಾರವನ್ನು ಸಂಪೂರ್ಣವಾಗಿ ಅಗೆದು ತಿನ್ನಿರಿ. ನೀವು ತಿನ್ನುತ್ತಿರುವ ಆಹಾರದಲ್ಲಿ ಇರುವ ಪೋಷಕಾಂಶಗಳನ್ನು ಸವಿಯಿರಿ. ಈ ಹವ್ಯಾಸವನ್ನು ನೀವು ಅಭ್ಯಾಸ ಮಾಡುವುದರಿಂದ ನಿಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಅಲ್ಲದೆ ಆಹಾರದ ಜೊತೆಗೆ ಆರೋಗ್ಯಕರ ಸಂಬಂಧವನ್ನು ಬೆಳೆಸುವಲ್ಲಿ ಇದು ನಿಮಗೆ ಸಹಕಾರಿಯಾಗುತ್ತದೆ. ಹವ್ಯಾಸ 3, ಸಿಂಪ್ಲಿಸಿಟಿ ಅಥವಾ ಸರಳತೆ. ಸ್ನೇಹಿತರೆ, ಸನ್ಯಾಸಿಗಳು ಅನಗತ್ಯ ಕೆಲಸ ಮತ್ತು ಗೊಂದಲಗಳಿಲ್ಲದೆ ಜೀವನವನ್ನು ನಡೆಸುತ್ತಾರೆ. ನಿಜವಾಗಿಯೂ ಮುಖ್ಯವಾದ ಕೆಲಸಕ್ಕೆ ಮಾತ್ರ ತಮ್ಮ ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಇದರಿಂದ ಆಧ್ಯಾತ್ಮಿಕ ಮತ್ತು ವೈಯಕ್ತಿಕ ಬೆಳವಣಿಗೆಯ ಕೆಲಸಗಳಿಗೆ ಅವರಿಗೆ ಸಮಯ ಲಭ್ಯವಾಗುತ್ತದೆ. ಗೆಳೆಯರೇ, ಜೀವನದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ಅಸ್ತವ್ಯಸ್ತಗಳನ್ನು ಮೊದಲು ದೂರ ಮಾಡಿ. ಯಾವುದು ಮುಖ್ಯ ಎನ್ನುವುದನ್ನು ಅರಿಯಿರಿ. ಅವಶ್ಯಕವಲ್ಲದ ಕೆಲಸಗಳನ್ನು ನಿಮ್ಮ ಜೀವನದಿಂದ ದೂರ ಮಾಡಿ. ಪ್ರತಿನಿತ್ಯವೂ ನಾವೆಲ್ಲರೂ ಬೆಲೆ ಇಲ್ಲದ ಅನಾವಶ್ಯಕ ಕೆಲಸಗಳನ್ನು ಮಾಡುತ್ತಿರುತ್ತೇವೆ.
ಇದರಿಂದ ಸಮಯದ ಅಭಾವ ಉಂಟಾಗುತ್ತದೆ. ಸ್ನೇಹಿತರೆ, ನಿಮ್ಮ ಜೀವನವನ್ನು ಸರಳಗೊಳಿಸಿ. ಇದು ನಿಮಗೆ ಸ್ಪಷ್ಟತೆ ಮತ್ತು ಜೀವನದ ನಿಜವಾದ ಉದ್ದೇಶವನ್ನು ಅರಿಯುವಲ್ಲಿ ಸಹಕಾರಿಯಾಗುತ್ತದೆ. ಹವ್ಯಾಸ 4, ಸೆಲ್ಫ್ಲೆಸ್ ಸರ್ವೈಸ್ ಅಥವಾ ನಿಸ್ವಾರ್ಥ ಸೇವೆ. ಗೆಳೆಯರೇ, ಸನ್ಯಾಸಿಗಳು ತಮ್ಮ ಜೀವನವನ್ನು ಬೇರೆಯವರ ಸೇವೆಯನ್ನು ಮಾಡುವುದಕ್ಕಾಗಿ ಮೀಸಲಿಡುತ್ತಾರೆ. ಈ ಸೇವೆಯ ಬದಲಾಗಿ ಅವರು ಜನರಿಂದ ಅಥವಾ ಬೇರೆ ಜೀವಿಗಳಿಂದ ಏನನ್ನೂ ಸಹ ಅಪೇಕ್ಷೆ ಮಾಡುವುದಿಲ್ಲ. ಸನ್ಯಾಸಿಗಳ ಈ ಕರುಣಾಮಯ ಕಾರ್ಯವು ಕೇವಲ ಸಮಾಜದಲ್ಲಿ ಸುಧಾರಣೆಗೆ ಸಹಕಾರಿಯಾಗುವುದರ ಜೊತೆ ಜೊತೆಗೆ ಅವರಿಗೆ ಜೀವನದಲ್ಲಿ ಅತ್ಯಂತ ಸಂತೋಷ ಮತ್ತು ತೃಪ್ತಿಯನ್ನು ತಂದುಕೊಡುತ್ತದೆ. ಗೆಳೆಯರೇ, ನಿಸ್ವಾರ್ಥ ಸೇವೆ ಮಾಡಲು ನೀವು ಮಠ ಮಂದಿರಗಳಿಗೆ ಹೋಗಬೇಕು ಎನ್ನುವ ಅವಶ್ಯಕತೆ ಇಲ್ಲ. ನಿಮ್ಮ ಸಮಾಜದಲ್ಲಿ ನೆರೆಹೊರೆಯವರಿಗೆ ಅವಶ್ಯಕತೆ ಇದ್ದಾಗ ಸಹಾಯ ಮಾಡಿ. ದುಃಖದಲ್ಲಿ ಅಥವಾ ಕಷ್ಟದಲ್ಲಿ ಇರುವ ವ್ಯಕ್ತಿಗಳ ಮಾತುಗಳನ್ನು ಕೇಳಿ ಸಮಾಧಾನ ಹೇಳುವುದು ಕೂಡ ದಯೆಯನ್ನು ತೋರಿಸುವ ಕೆಲಸವೇ ಆಗಿದೆ. ಇಂತಹ ಚಿಕ್ಕ ಪುಟ್ಟ ಕೆಲಸಗಳು ಸಹ ಜಗತ್ತಿನಲ್ಲಿ ದೊಡ್ಡ ಬದಲಾವಣೆ ತರಲು ಸಹಕಾರಿಯಾಗುತ್ತದೆ. ಹವ್ಯಾಸ 5, ಡೈಲಿ ರಿಫ್ಲೆಕ್ಷನ್ ಅಥವಾ ದಿನದ ಅವಲೋಕನ. ಗೆಳೆಯರೇ, ಸನ್ಯಾಸಿಗಳು ದಿನದ ಒಂದು ಸಮಯ, ಸಾಮಾನ್ಯವಾಗಿ ರಾತ್ರಿ ಸಮಯ, ಅವರ ಆ ದಿನದ ಎಲ್ಲಾ ಕೆಲಸಗಳು, ವಿಚಾರಗಳು ಮತ್ತು ಭಾವನೆಗಳ ಬಗ್ಗೆ ಅವಲೋಕನ ಮಾಡಲು ಮೀಸಲಿಡುತ್ತಾರೆ. ಈ ಕೆಲಸವು ಅವರ ಜೀವನದ ಮೌಲ್ಯಗಳನ್ನು ಹೆಚ್ಚಿಸುವ ಜೊತೆಗೆ ಅದನ್ನು ಸ್ಥಿರವಾಗಿ ಕಾಪಾಡಿಕೊಂಡು ಹೋಗಲು ಸಹಕರಿಸುತ್ತದೆ. ಅಷ್ಟೇ ಅಲ್ಲದೆ, ಪ್ರತಿನಿತ್ಯ ನಡೆದ ಘಟನೆಯ ಅನುಭವಗಳಿಂದ ಹೊಸ ವಿಚಾರಗಳನ್ನು ಕಲಿಯಲು ಸಹ ಇದು ಸಹಾಯ ಮಾಡುತ್ತದೆ. ಸ್ನೇಹಿತರೇ, ನೀವು ನಿಮ್ಮ ದಿನದ ಅವಲೋಕನವನ್ನು ಪ್ರತಿದಿನ ನಡೆದ ಘಟನೆಗಳನ್ನು ಒಂದು ಪುಸ್ತಕದಲ್ಲಿ ಬರೆಯುವ ಮೂಲಕವೂ ಪ್ರಾರಂಭಿಸಬಹುದು. ಅಥವಾ ರಾತ್ರಿ ಮಲಗುವ ಮೊದಲು ಶಾಂತವಾಗಿ ಕುಳಿತು ಆಯಾ ದಿನದ ಒಳ್ಳೆಯ ಕೆಲಸ, ತಪ್ಪು ಕೆಲಸಗಳು ಮತ್ತು ಇನ್ನೂ ನೀವು ಕಲಿಯಬೇಕಾದ ವಿಚಾರಗಳ ಬಗ್ಗೆ ಚಿಂತಿಸಬಹುದು. ಈ ದಿನ ಯಾವುದು ಒಳ್ಳೆಯದಾಗಿದೆ? ಯಾವ ವಿಚಾರದಲ್ಲಿ ಎಡಗಿದ್ದೀರಾ? ನೀವು ಯಾವ ಹೊಸ ವಿಚಾರಗಳನ್ನು ಕಲಿತಿದ್ದೀರಾ? ಅಲ್ಲದೆ ನೀವು ಇನ್ನೂ ಹೇಗೆ ಸುಧಾರಿಸಿಕೊಳ್ಳಬಹುದು ಎನ್ನುವ ಬಗ್ಗೆ ವಿಚಾರ ಮಾಡಬಹುದು. ಸ್ನೇಹಿತರೆ, ಪ್ರತಿನಿತ್ಯದ ಈ ಅವಲೋಕನವು ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಹಾಗೂ ನಿಮ್ಮನ್ನು ನೀವು ಆಳವಾಗಿ ಅರಿತುಕೊಳ್ಳಲು ಸಹಕಾರಿಯಾಗಿದೆ. ಗೆಳೆಯರೇ, ಈ 5 ಹವ್ಯಾಸಗಳನ್ನು ನಿಮ್ಮ ಜೀವನದಲ್ಲಿ ಪ್ರಾರಂಭಿಸುವುದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಉಂಟಾಗುತ್ತದೆ. ಜೀವನದ ಉದ್ದೇಶದ ಜೊತೆ ಜೊತೆಗೆ ನಿಮ್ಮಲ್ಲಿ ಕೃತಜ್ಞತೆಯ ಮನೋಭಾವ ಹೆಚ್ಚುತ್ತದೆ. ದಯವಿಟ್ಟು ನೆನಪಿಡಿ, ಸುಖಮಯ ಮತ್ತು ಅರ್ಥಮಯವಾದ ಜೀವನದ ಪಯಣವು ಇಂತಹ ಚಿಕ್ಕ ಚಿಕ್ಕ ನಿರಂತರವಾದ ಮತ್ತು ಸ್ಥಿರವಾದ ಪ್ರಯತ್ನಗಳಿಂದಲೇ ಪ್ರಾರಂಭವಾಗುತ್ತದೆ. ಗೆಳೆಯರೇ, ಈ ವಿಡಿಯೋ ನಿಮ್ಮ ಜೀವನದಲ್ಲಿ ಹೊಸ ಕಲಿಕೆಯನ್ನು ನೀಡಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಡನೆ ಶೇರ್ ಮಾಡಿ ಹಾಗೂ ಇದೇ ರೀತಿಯ ಶಿಕ್ಷಣ ಮತ್ತು ಸ್ಫೂರ್ತಿದಾಯಕ ಮಾಹಿತಿಗೆ ಈಗಲೇ Serving Point YouTube channel subscribe ಕೂಡ ಮಾಡಿ. ಸ್ನೇಹಿತರೆ, ವೈಯಕ್ತಿಕ ಹಣಕಾಸಿನ ಬಗ್ಗೆ ಮಾಹಿತಿಗೆ ನಮ್ಮ ಚಾನೆಲ್ ಪ್ಲೇಲಿಸ್ಟ್ ನೀವು ನೋಡಬಹುದು. ನಿಮಗೆ ಧನ್ಯವಾದಗಳು.